ಬಳಸುವ ತೊರೆದನು. ಆ ಆ.
ಮಡಿವಾಳ, ಮಗುವನ್ನು ಎತ್ತಿಕೊಂಡು ನಾನು ಚೌಡೇಶ್ವರಿ ದೇವಿಯ ದರ್ಶನವನ್ನು ಮಾಡಬೇಕೆಂಬ ಉದ್ದೇಶಕ್ಕಾಗಿ ಶಕ್ತಿ ಪ್ರಸ್ತುತ ಸಾಗಿ ಹೊರಟು.
ಹೌದೇ?
ದಾರಿ ಮಧ್ಯದಲ್ಲಿ ಈ ರೀತಿ ಆಗಿರುವಂಥ ಘಟನೆಗಳು ನಡೆದು ಹೋಯಿತು. ಆದರೆ ನನ್ನಿಂದ ಮುಂದಕ್ಕೆ ಸಾಗಲು ಸಾಧ್ಯವಾಗ್ತಾ ಇಲ್ಲ. ಚೌಡಿಯ ದರ್ಶನ ಈ ಮಗುವಿಗೆ ಆಗಬೇಕೆಂತೇಳಾದರೆ ಈ ಕಾರ್ಯವು ನಿನ್ನಿಂದಲೇ ಆಗಬೇಕು.
ಆ ನಾನೇನು ಮಾಡುದು ಒಡೆಯ?
ಮಗುವನ್ನು ನಿನ್ನಲ್ಲೇ ಕೊಡ್ತಾ ಇದ್ದೇನೆ.
ಓ, ಈ ಮಗುವನ್ನ
ಶಕ್ತಿ ಪ್ರ ಶಕ್ತಿ ಪ್ರಸ್ತುತ ನೀನು ಸಾಗಬೇಕು.
ನಾನು ಬಡವ, ಈ ಮಗುವನ್ನು ಹೇಗೆ ಸಾಕುವುದು ಒಡೆಯ?
ಆಗಲಿಯಂತೆ ನಿನ್ನ ಶಕ್ತಿ ಹೇಗಿದೆಯೋ ಹಾಗೆ ಸಾಗು. ಚೌಡಿ ದೇವಿಯ ದರ್ಶನ ಮಾಡುವ ಮುಖೇನವಾಗಿ ಮುಂದಿನ ದಿನದಲ್ಲಿ ಈ ಮಾದ್ರಾಪುರದ ಯುವರಾಜನನ್ನಾಗಿ ಮಾಡುವಂತಹ ಕೆಲಸ ನಿನ್ನದಯ್ಯ.
ಸ್ವಾಮಿ, ಎಂತಹ ಪರಿಸ್ಥಿತಿಯೊಂದು ನಡೆದು ಹೋಯಿತು.
ನೋಡಿದೆಯಾ?
ಇಂತಹ ಘಟನೆ ಆಗ್ತದೆ ಎನ್ನುವ ಹಾಗೆ ಸ್ವಲ್ಪವೂ ಕೂಡ ಆಲೋಚನೆ ನಮ್ಮದಾಗಿರ್ಲಿಲ್ಲ ಸ್ವಾಮಿ.
ಮನೆ ಬೇಡ, ಗಂಡ ಬೇಡ ಅಂತ ಹೊರಟವಳು ನೀನು.
ಎಲ್ಲವನ್ನ ಬಿಟ್ಟು ಬಂದವಳು ನಾನಿದ್ದೇನೆ.
ರಾತ್ರಿ ಸಂದರ್ಭದಲ್ಲೇ ಮನೆ ಬಿಟ್ಟು ಹೊರಟ ನಿನ್ನನ್ನ ಹಿಂಬಾಲಿಸಿದವನು ನಾನು.
ಹೌದು.
ಕಾಡು ಪ್ರದೇಶದಲ್ಲೇ ಒಬ್ಬರನ್ನೊಬ್ಬರು ಕಂಡು ಹೆದರಿದವರು ನಾವು.
ಹೌದು ಸ್ವಾಮಿ.
ಹೀಗೆ ನೀರನ್ನ ಹೊಳೆಯ ನೀರನ್ನ ಕುಡಿದು ಮುಂದೆ ಬರುತ್ತಾ ಇರುವಾಗ ಕಾಪಾಡಿ ಕಾಪಾಡಿ ಎನ್ನುವ ಆರ್ತಧ್ವನಿಯನ್ನ ಕೇಳಿ ಓಡೋಡಿ ಬರುವಾಗ ಮಹಾರಾಜರನ್ನ ಕ್ರೂರವಾಗಿ ಊರಸಿಯಿಂದ ಇರಿದು ಯಾರೋ ಓಡಿ ಹೋಗಿದ್ದಾರೆ.
ಹಾ. ಹೌದು ಸ್ವಾಮಿ.
ಪಾಪ ಹಾಲುಗಲ್ಲದ ಹಸುಳೆ ಇದು.
ಹ್ಮ್.
ನಾವು ಬರದೇ ಹೋಗಿದ್ರೆ ಈ ಮಗುವಿನ ಖಂಡಿತವಾಗಿ ಪ್ರಾಣೋತ್ಕ್ರಮಣ ಸ್ಥಿತಿಯಲ್ಲಿದ್ದಂತಹ ಮಹಾರಾಜರು ಈ ಮಗುವನ್ನು ನಮ್ಮ ಕೈ ಮೇಲಿಟ್ಟು ಈ ಮಗುವಿನ ಪ್ರಾಣ ರಕ್ಷಣೆ ನಿನ್ನಿಂದ ಆಗಬೇಕು ಮಡಿವಾಳ, ಮುಂದೊಂದು ದಿನ ಈ ರಾಜ್ಯಕ್ಕೆ ಅಧಿಕಾರಿಯನ್ನಾಗಿ ಮಾಡಿ.
ಈ ಮಗುವಿನ ಪ್ರಾಣ ಕೂಡ ಹೋಗ್ತಾ ಇತ್ತು. ಹ್ಮ್. ಹ್ಮ್. ಹಾ.